ಬೆಲ್ಲದಪೇಟೆ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಸಹ ಆ, ವಿಶ್ವನಾಥ್ ಮತ್ತು ಸಹೋದರರಿಂದ ಆ, ಆಂಜನೇಯ ಸ್ವಾಮಿಗೆ ಅಭಿಷೇಕ, ಅಲಂಕಾರ, ಅರ್ಚನೆ, ಪೂಜಾದಿಗಳು ನಡೆದಿದೆ. ಎಲ್ಲ ವಿಜೃಂಭಣೆಯಿಂದ ನಡೆದಿದೆ. ಎಲ್ಲರಿಗೂ ಶ್ರೀ ವೀರಾಂಜನೇಯ ಸ್ವಾಮಿಯ ಕೃಪೆ ದೊರೆಯಲಿ ಅಂತ ಹಾರೈಸ್ತಾನೆ.
ಗುಬ್ಬಿ ಬೆಲ್ಲದಪೇಟೆಯಲ್ಲಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಆ, ನಮ್ಮ ಗೋವಿಂದರಾಜ್ ಶೆಟ್ಟರು, ಎಚ್ ಕೆ ಗೋವಿಂದರಾಜ್ ಶೆಟ್ಟರು ಅಂತ ಇದ್ದಾರೆ. ಅವರು ಪ್ರತಿ ವರ್ಷ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಈಗ ಅವರಿಲ್ಲ. ಅವ್ರ ಕಾಲ ನಂತರ ಅವ್ರ ಮಕ್ಕಳು ಪ್ರತಿ ವರ್ಷ ಮೂರು ಜನನೂ ನಡೆಸ್ತಾ ಇದ್ದಾರೆ. ದೇವ್ರ ಕಾರ್ಯಕ್ರಮ ಎಲ್ಲ ಸುಗಮವಾಗಿ ನಡೀತಾ ಇದೆ ಇಲ್ಲಿ.